ನಮಸ್ತೆ ಗೆಳೆಯರೇ, welcome to Believer Trader. ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ pre market market morning session here. Okay, ಇದರೊಳಗೆ ಮೇನ್ ಡಿಸ್ಕಷನ್ ಏನಪ್ಪ ಅಂದರೆ Infosys was a positive about zero point four zero and I C I C I Bank one percent negative ಇದೆ, H D F C bank ಮೂರು ಪರ್ಸೆಂಟ್ ನೆಗೆಟಿವ್ ಇದೆ. Okay, so whereas Wipro one point six nine. So ಎಲ್ಲ ಆ್ಯಂಗಲಲ್ಲಿ ನೋಡಿದ್ರೆ sir market A D R ಪ್ರಕಾರ ನೆಗೆಟಿವ್ ಇದೆ. ಓಕೆ, ಸೊ ಅದಾಯಿತು ಸರ್. ಈಗ ವಾಪಸ್ ಬರೋಣ ನಿಫ್ಟಿ ಒಳಗೆ ನೋಡ್ಕೊಳ್ಳಿ ಸರ್. ನಿಫ್ಟಿ ಒಳಗಡೆ ಸೊ ಫ್ಯೂಚರ್ ಮಾರ್ಕೆಟ್ನ ನಮ್ಮ ಸ್ಪಾಟ್ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಇನ್ನೂ ಫ್ಯೂಚರ್ ಮಾರ್ಕೆಟ್ ಈ ರೀತಿ ಸಿಕ್ಕಾಪಟ್ಟೆ ಫಾಲ್ ಬಿದ್ದಾಗೂ ಕೂಡ ಪ್ರೀಮಿಯಂ ಎರಡು ನೂರು ರೂಪಾಯಿ ಜಾಸ್ತಿನೇ ಇದೆ. ಸೊ ನೂರ ಇಪ್ಪತ್ತು ನೂರ ಅರವತ್ತು ಆಸ್ಪಾಸ್ ಜಾಸ್ತಿ ಇದೆ sir. Twenty five four seventy eight ಇದೆ. ಸೊ ಈ ರೀತಿ ಏನೋ ಕಷ್ಟ ಇದೆ ಇಲ್ಲಿ ತಿಳ್ಕೊಳ್ಳಿಕ್ಕೆ, ನಂಬರ್ ಒನ್. ಅದ್ರ ಜೊತೆಗೆ ಗಿಫ್ಟ್ ನಿಫ್ಟಿ ನೋಡ್ಕೊಳ್ಳಿ sir. Gift Nifty showing you about minus one hundred points. Okay, so ನಿನ್ನೆ ಕ್ಲೋಸ್ಗೆ ನೀವೇನು ಮಾಡ್ತೀರಿ, ಕಂಪ್ಯಾರಿಸನ್ ಮಾಡ್ಕೋತೀರಿ ಸರ್. ನಿನ್ನೆ ನಮ್ಮ ಮಾರ್ಕೆಟ್ ಎಷ್ಟು ಕ್ಲೋಸ್ ಆಗಿದೆ? Around here twenty five thousand five one ಸೆವೆನ್ಗೆ close ಆಗಿದೆ. ಸಿಂಪಲ್ ಆಗಿ ಏನು ಮಾಡ್ತೀರಿ, ಪ್ರೈಸ್ ಟೋಟಲ್ ಪ್ರೈಸ್ ಹಾಕ್ತೀರಿ, ಪ್ರೈಸ್ ರೇಂಜ್ ಇಲ್ಲಿಂದ ಇಲ್ಲಿವರೆಗೆ ಡಿಫ್ರೆನ್ಸ್ ಎಷ್ಟಿದೆ. ಸೊ ಅರೌಂಡ್ ನೂರ ಇಪ್ಪತ್ತದು ಬರ್ತದೆ, ಸಾರಿ ನೈಂಟಿ ಏನೋ ಪಾಯಿಂಟ್ ಬರ್ತದೆ. ಸಿ because okay ನಿನ್ನೆ ಮೊನ್ನೆ ಕ್ಲೋಸ್ಗೆ ಸಾರಿ ನಿನ್ನೆ ಕ್ಲೋಸ್ಗೆ ಮತ್ತು ಇವತ್ತಿನ ಓಪನಿಂಗ್ಗೆ ನೈಂಟಿ ಪಾಯಿಂಟ್ಸ್ ಮಿನಿಮಮ್ ಆದರೂ ಮಾರ್ಕೆಟಲ್ಲಿ ನೆಗೆಟಿವ್ ಓಪನ್ ಆಗೋ ಚಾನ್ಸ್ ಇದೆ. ವೆದರ್ ಮಾರ್ಕೆಟ್ ಇದು ಹೋಲ್ಡ್ ಮಾಡ್ಬೋದಾ? ಎಸ್, ಹೈಯೆಸ್ಟ್ ಪಾಸಿಬಿಲಿಟೀಸ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ಬೋದು. ರೀಸನ್ ಸಿಂಪಲ್ ಇದೆ, Nifty is holding a very crucial level. ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ದೀವಿ, because Nifty ಒಳಗೆ twenty five two fifty is a very very important level ಇದೆ. ಇದ್ರ ಕೆಳಗಡೆ ಲೋವರ್ ಹೈ ಆದರೆ ಮಾರ್ಕೆಟ್ ನಮಗೆ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ದುಗಿಸ್ಬೋದು ಅಥವಾ ಹೋಗ್ಬೋದು ಅಂತಿದೆ, right? So that is why market could be ನಿಮಗೆ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ರು ಕೂಡ ಇಮಿಡಿಯೇಟ್ಲಿ ಪಾಸಿಟಿವ್ ಮಾಡಿ ಹೋಲ್ಡ್ ಮಾಡೋ ಚಾನ್ಸ್ ಇದೆ. ಆ್ಯಂಡ್ ಪ್ರತಿ ವಾರ ಆದಮೇಲೆ ನೀವು ನೋಡ್ಕೋಬೋದು ಸರ್, ಇರಾನ್ ಮತ್ತು ಪ್ಯಾಲೆಸ್ತೀನ್ ವಾರ್ ಆದ next day market gap up ಆಗಿತ್ತು, ಕಂಟಿನ್ಯೂ ಮೇಲಗಡೆ ಹೋಗಿದೆ. ರಷ್ಯಾ ಉಕ್ರೇನ್ ವಾರ್ ಆದಾಗೂ ಕೂಡ ಮಾರ್ಕೆಟ್ ಮೇಲಗಡೆ ಅಪ್ ಹೋಗಿದೆ. Why not today sir? Market could be short covering ಕೂಡ ಆಗ್ಬೋದು ಅದ್ರ ಜೊತೆ ಜೊತೆಗೆ. So be careful here, market ಆ ರೀತಿ ಕ್ರಿಯೇಷನ್ ಆಗ್ಬೋದು. Okay, first of all first ಅದಾಯ್ತು sir. Global events ಏನು ಹೇಳ್ತಾ ಇದೆ? So see this one, global events ಏನು ಹೇಳ್ತಾ ಇದೆ ಅಂದರೆ Dow Jones is opening close ಆಗಿದೆ, ಎಲ್ಲ ಟೋಟಲಿ ಫ್ಲಾಟು ಪಾಸಿಟಿವ್ನೇ ಕ್ಲೋಸ್ ಆಗಿದೆ. ಆ್ಯಂಡ್ ನೋಡ್ಕೋಬೋದು ಇವನ್ ಲಂಡನ್ ಮಾರ್ಕೆಟ್ ಕೂಡ ಆಲ್ಮೋಸ್ಟ್ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ. And even Asian market also positive way here. So totally flat ಇದೆ ಮಾರ್ಕೆಟ್. ಅರ್ಥ ಸಿಂಪಲ್ ಆಗಿದೆ, market could be today flat to positive ಅನ್ನೋ ಚಿಂತೆ ಈಗ ಬರ್ತಾ ಇದೆ. ಸಿ ಓಕೆ, ಕ್ಲಿಯರ್ ಆಗಿದೆ, ಫೈನ್. ಸೊ ಇದ್ರ ಜೊತೆಗೆ ಮತ್ತೆ ಡಿಸ್ ಡಿಸ್ಕಷನ್ ಮಾಡೋಣ here. So global events ನೋಡಿದ್ರಿ, ಈಗ mainly M P C meeting postponed ಆಗಿದೆ, ಅಕ್ಟೋಬರ್ ಎಂಬತ್ತು ಒಂಬತ್ತಕ್ಕೆ ಹೋಗಿದೆ.
ಸೊ ಅದು ಕೂಡ ಇನ್ನು ಡಿಲೇ ಇದೆ. And more over all important ಅಪ್ಪ ಅಂದರೆ ಇವತ್ತು ಸಾಲು ಸಾಲಾಗಿ ಎಕನಾಮಿಕ್ ಕ್ಯಾಲೆಂಡರ್ ತೆಗೆದು ನೋಡಿದ್ರೆ ಸರ್, ಯು ಎಸ್ನಲ್ಲಿ ಮೇಜರ್ ಡೇಟಾಗಳು ಬರ್ತಾ ಇವೆ. ಸೊ ಅವು ನಮಗೆ ಜಾಸ್ತಿ ಏನಾದರೂ ಹೆಚ್ಚು ಕಮ್ಮಿ ಕ್ರಿಯೇಷನ್ ಮಾಡಬಹುದು ಇವತ್ತು ಅಥವಾ ಸಂಜೆ. Okay, so today you can see this one U S ಮಾರ್ಕೆಟ್ನಲ್ಲಿ non farm payroll data, unemployment rate data ಬರ್ತಾ ಇದೆ. ಇವುಗಳ ಡೇಟಾ ನಮಗೆ ನಮ್ಮ ಮಾರ್ಕೆಟ್ನ ಇನ್ಫ್ಲುಯೆನ್ಸ್ ಮಾಡಬಹುದು. ಅದು ಕೂಡ ಆಬ್ವಿಯಸ್ಲಿ ಇವತ್ತು ರಜೆ, ನಾಳೆ ಎರಡು ದಿನ ರಜೆ ಆಗೋದ್ರಿಂದ ಇದನ್ನು ಮಂಡೇ ಇದು ಇಫೆಕ್ಟ್ ಆಗ್ಬೋದು. Because ಈ ಮಾರ್ಕೆಟ್ ಯು ಎಸ್ ಮಾರ್ಕೆಟ್ ಇಫೆಕ್ಟ್ ಆಗೋದು ನಮಗೆ ರಿಫ್ಲೆಕ್ಷನ್ ಆಗೋದು ಮಂಡೇ ಆಗುವ ಚಾನ್ಸಸ್ ಇದೆ. ಸೊ ಎಕನಾಮಿಕ್ ಕ್ಯಾಲೆಂಡರ್ ಕೂಡ ನೋಡ್ತಾ ಇರ್ತೀರಿ at the same time here. So ಇದ್ರ ಜೊತೆಗೆ ನಾವು ಬರೋಣ sir, simply come back to the natural gas and crude oil. Okay, natural gas ನಾವು ನೀವು ಡಿಸ್ಕಷನ್ ಏನು ಮಾಡಿದ್ವಿ sir? So market two forty seven ಮೇಲೆಗಡೆ we are expecting about two fifty five something here. So ಅದನ್ನು ನ್ಯಾಚುರಲ್ ಗ್ಯಾಸ್ ಒಳಗೆ ಇದ್ರೊಳಗೆ ಹಾಕ್ಕೊಂಡಿದ್ವಿ. ಇದ್ರ ಪ್ರಕಾರ ಎಕ್ಸ್ಪೆಕ್ಟೇಷನ್ ಅದಪ್ಪ market about to reach about three point one one two one ಆಸ್ಪಾಸ್ ಹೋಗ್ಬೋದು ಅಂತಿದೆ. ಯು ಎಸ್ ಆಯಿಲ್ನಲ್ಲಿ ಡಿಸ್ಕಷನ್ ಮಾಡಿದ್ವಿ, ಅದು ಆಲ್ರೆಡಿ ಈಗ ನಡೀತಾ ಇದೆ. You can see this one. Crude oil ನಾವು ಡಿಸ್ಕಷನ್ ಮಾಡಿದ ಪ್ರಕಾರ six thousand one hundred as per Indian market, and market ಈಗ ಟ್ರೇಡ್ ಆಗ್ತಾ ಇರೋದು ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ಹತ್ರ ಹತ್ರ ಇದೆ. So we are expecting six thousand three hundred and four hundred because of Middle East tensions. Middle East tension ಮಾರ್ಕೆಟ್ನ ಮೇಲೆಗಡೆ ಎಳೆದು ಕರ್ಕೊಂಡು ಹೋಗ್ತಾ ಇದೆ. ಸೊ ನ್ಯಾಚುರಲ್ ಗ್ಯಾಸ್ ಮತ್ತು ಕ್ರೂಡ್ ಆಯಿಲ್ ಆಗಲಿ could be a costly ನಾವು onwards for some days. And market ಈ ರೀತಿ ಟೆಕ್ನಿಕಲ್ ಕೂಡ ಬ್ರೇಕ್ಔಟ್ ಇದೆ ಯು ಎಸ್ ಆಯಿಲ್ನಲ್ಲಿ ಕೂಡ ನೀವು ನೋಡ್ಕೋಬಹುದು. ಓಕೆ, ನಿನ್ನೆ ನಾವು ಡಿಸ್ಕಷನ್ ಮಾಡೋದು ಇದನ್ನೇ, ನಾವು ಸೆವೆಂಟಿ ಟೂ ಪಾಯಿಂಟ್ ಫೈವ್ ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ ಸೊ ಹೈಯೆಸ್ಟ್ ಚಾನ್ಸ್ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. Market already seventy three point six ಫೋರ್ಗೆ ಬಂದಿದೆ. ಸೊ ಇದೇ ಮಾರ್ಕೆಟ್ ಇದೇ ರೀತಿ ಕಂಟಿನ್ಯೂಷನ್ ಆಗೋದಿದೆ. It's a buy on dip ಅನ್ನೋ ಸಿಚುವೇಶನ್ ಇದೆ ನ್ಯಾಚುರಲ್ ಗ್ಯಾಸಲ್ಲಿ ಮತ್ತು ಯು ಎಸ್ ಆಯಿಲ್ನಲ್ಲಿ. ಏನೋ ಚೇಂಜಸ್ ಇದ್ದರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. Anyway, come back to this one. Sensex expiry ಇವತ್ತಿದೆ. So very important ಲೆವೆಲ್ಗಳು ನಾನು ಆಲ್ರೆಡಿ ನಿನ್ನೆ ಲೆವೆಲ್ ಡಿಸ್ಕಷನ್ ಮಾಡಿದ್ದೀವಿ. So very important, see this one very important ಏನಪ್ಪ, ಒಂದು ಏಯ್ಟಿ ತ್ರೀ ತೌಸಂಡ್ ಲೆವೆಲ್, ಕೆಳಗಡೆ eighty two thousand level. Market ಇದೇ ಎರಡು ಝೋನ್ ಒಳಗಿರೋ ಚಾನ್ಸ್ ಇದೆ. Be careful here. So mid cap select ಬಗ್ಗೆ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. Yes, thirteen thousand two hundred was a major support ಆಗಿತ್ತು. ಮಾರ್ಕೆಟ್ ಇಮಿಡಿಯೇಟ್ಲಿ ಓಪನಿಂಗಿಗೆ ಬ್ರೇಕ್ ಡೌನ್ ಮಾಡಿದ್ದಾನೆ. ಆ್ಯಂಡ್ ನಾವು ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ನ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. That is around twelve thousand nine hundred level. And next level of resistance ಕೂಡ ಮಾರ್ಕ್ ಮಾಡೋಣ ಇಂಟ್ರಾಡೇ ಒಳಗಡೆ. This is about thirteen thousand level. Okay, ಇದನ್ನ ಮೂವಿಂಗ್ ಅವರೇಜ್ ಹಾಕೊಂಡು ನೋಡ್ಕೊಳ್ಳಿ sir. We are at exactly stopping at fifty day moving average. So ಇದನ್ನ ಸ್ವಿಚ್ ಮಾಡಿ ತರ್ಟಿ ಮಿನಿಟ್ಸ್ಗೆ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಮಗೆ ಹೈಯೆಸ್ಟ್ ಆಗಿ ಕಾಣೋದು ಏನು, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಹೋಲ್ಡ್ ಮಾಡಿದ್ರೆ ನಿಜ ಆಯಿತು, ತರ್ಟೀನ್ ತೌಸಂಡ್ ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ದಾರೆ, ಹೈಯರ್ ಲೋ ಆಗ್ತಾ ಇದ್ದಾರೆ, ಮಾರ್ಕೆಟ್ ನಮ್ಮನ್ನು ತರ್ಟೀನ್ ತೌಸಂಡ್ ಒನ್ ಟ್ವೆಂಟಿವರೆಗೂ ಕರ್ಕೊಂಡು ಹೋಗ್ತದೆ. ಇಲ್ಲ ಈ ಬೌಂಡ್ರಿಗೆ ನಿಮಗೆ ಸೆಲ್ಲಿಂಗ್ ಸಿಕ್ಕರೆ ಟ್ರೈ ಮಾಡ್ಬೋದು ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್. ಇಲ್ಲ twelve thousand nine hundred break down ಆದರೆ ನ್ಯೂ ಲೋಸ್ ಕಾಯ್ತೀರಿ, ಪ್ರತಿಯೊಂದು ಮಾರ್ಕೆಟ್ಗೆ ಲೋವರ್ ಹೈಗೆ ಸೆಲ್ ಮಾಡ್ಬೋದು ಅನ್ನುವ ಸಿಚುವೇಶನ್ ಹೆವಿ ಇದೆ ಇದ್ರೊಳಗಡೆ.
So Middle East tension ಇದ್ದಾಗ ಮಾರ್ಕೆಟ್ನಲ್ಲಿ ಈ ರೀತಿ ಫಾಲ್ ಆಗೋದು ರೀಸನ್ಸ್ ಏನಪ್ಪಾ ಅಂದರೆ, see sir, this is Israel sir. Israel which is having the Mediterranean Sea on the other side. ಆಮೇಲೆ ಅದರ ಆಸ್ಪಾಸ್ ಸರ್ ಇವನ್ ನಮ್ಮ ರೆಡ್ ಸಿ ಬರುತ್ತೆ and Iran is in the war. Obviously ಇರಾಕ್ದಿಂದ ಕೂಡ ನಾವು ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡ್ತೀವಿ. ಆಬ್ವಿಯಸ್ಲಿ ಈ ಜಾಗಗಳು ಡಿಸ್ರಪ್ಷನ್ ಆದರೆ ಯು ಎಸ್ ಆಯಿಲ್ ಅಥವಾ ಲೈಕ್ ಕ್ರೂಡ್ ಆಯಿಲ್ ಕಾಸ್ಟ್ಲಿ ಆಗುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ನಗೆ which is the country which is dependent more on the oil industries like crude ಆಯಿಲ್ಗಳನ್ನ ಜಾಸ್ತಿ ಇಂಪೋರ್ಟ್ ಮಾಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಮಗೆ ಪೆಟ್ಟು ಬೀಳುತ್ತೆ. ಅದಕ್ಕೋಸ್ಕರ ಮೋಸ್ಟ್ ಆಫ್ the by ಪ್ರಾಡಕ್ಟ್ಸ್ಗಳು ಕೂಡ ಲೈಕ್ ಪೇಂಟ್ ಕಂಪ್ನಿ ಆಗಲಿ ಬೇರೆ ಬೇರೆ ಕಂಪ್ನಿಗಳಾಗುತ್ತೆ ಡ್ರ್ಯಾಗ್ ಆಗುತ್ತೆ, ಕೆಳಗಡೆ ಬೀಳುವ ಚಾನ್ಸಸ್ ಇರುತ್ತೆ. So that is why we are expecting that ಈ ಮಿಡಲ್ ಈಸ್ಟ್ ಟೆನ್ಷನ್ ಎಷ್ಟು ಶಾಂತ ಆಗುತ್ತೋ ಅಷ್ಟು ನಮ್ಮ ಮಾರ್ಕೆಟ್ನಲ್ಲಿ ಆರಾಮಾಗಿ ಮೊಮೆಂಟಮ್ ಆಗೋ ಚಾನ್ಸ್ ಇದೆ. ಇದ್ರ ಜೊತೆಗೆ ಸರ್ ಈಗ ಯೂಶಲಿ ಸೆಬಿ ರೂಲ್ಸ್ ಕೂಡ ಬಂದಿದೆ. ಸೊ ಹೆಚ್ಚು ಕಡಿಮೆ ಅದು ಕೂಡ coupled with this kind of huge point of problems ಇದ್ದಾಗ ಯೂಶಲಿ ಏನಾಗ್ತದೆ, ಈ ರೀತಿ ಹ್ಯೂಜ್ ಫಾಲ್ಗಳು ಕಾಮನ್ ಆಗಿದೆ. ಬಟ್ ಒನ್ ಪಾಯಿಂಟ್ ಸರ್, ನಿಫ್ಟಿ ಇದೇ ರೀತಿ ಕಂಟಿನ್ಯೂ ಆಗುತ್ತೆ ಅನ್ನೋದಕ್ಕೆ ನನ್ನ ಆನ್ಸರ್ ಏನಪ್ಪ ಸರ್, ನೋ ಸರ್. ಸಿ ಈ ರೀತಿ ಫಾಲ್ ಇರುತ್ತೆ sir, they are temporary to take into the market here, because ಮಾರ್ಕೆಟ್ನಲ್ಲಿ ನೋಡ್ಕೋಬಹುದು ಸರ್, ಇದೇ ರೀತಿ ಫಾಲ್ ನಮಗೆ ಫಸ್ಟ್ ಆಗಸ್ಟ್ನಲ್ಲಿ ಸಿಕ್ಕಿತ್ತು. Okay, but was very huge and market ಮತ್ತೆ ರಿಕವರಿ ಆಗಿದೆ. ಇವಾಗಲೂ ಕೂಡ ಮಾರ್ಕೆಟ್ ಟ್ವೆಂಟಿ ಸೆವೆನ್ ಸೆಪ್ಟೆಂಬರ್ ಅಷ್ಟೇ ಆಲ್ಮೋಸ್ಟ್ ಸೇಮ್ ರಿಟರ್ನ್ ಸಿಕ್ಕಿದೆ, ಮತ್ತೆ ಮಾರ್ಕೆಟ್ ರಿಟರ್ನ್ ಆಗೋ ಚಾನ್ಸಸ್ ಕೂಡ ಇದೆ. ಹಿಂದೆ ಬಹಳ ಸಲ ಈ ರೀತಿ ಆಗಿದ್ದು ಕಾಮನ್ ಇದೆ ಸರ್, ಬಟ್ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ತಾನೆ ಹೋಗ್ತಾ ಇದೆ. ನೀವು ಬೇಕಾದ್ರೆ ಎಫ್ ಐ ಡಿ ಆಕ್ಟಿವಿಟಿ ನೋಡ್ಕೋಬಹುದು. ಸೊ ಎಫ್ ಐದವ್ರು ಸೆಲ್ ಮಾಡಿದ್ದು ಎಷ್ಟಪ್ಪ ಅಂದ್ರೆ ಹದಿನೈದು ಸಾವಿರ ಎರಡುನೂರ ನಲವತ್ಮೂರು, ಬಟ್ ಡಿ ಐ ಅಷ್ಟೇ ಸೇಮ್ ಸರ್ ಹದಿಮೂರು ಸಾವಿರ ಕೋಟಿ ಆಲ್ಮೋಸ್ಟ್ ಬೈ ಮಾಡಿದ್ದಾರೆ. ಸೊ here ಒಂದು ಗೊತ್ತಾಗಬೇಕು, ಈ ಮ್ಯೂಚುವಲ್ ಫಂಡ್ನಲ್ಲಿ ಡಿ ಐದವರಲ್ಲಿ ಯಾರಿದಾರಪ್ಪ, ನಾವೇ ಇದ್ದೀವಿ ರಿಟೇಲರ್ಸ್. ಇಂಡೈರೆಕ್ಟ್ಲಿ ನಾವೇನು ಮಾಡ್ತೀವಿ, ಇನ್ಶೂರೆನ್ಸು ಮ್ಯೂಚುವಲ್ ಫಂಡ್ ಎಲ್ಲ ಮಾಡಿ ಇಟ್ಕೊಂಡಿದ್ವಿ. ಸೊ ಎಲ್ಲಿ ದುಡ್ಡು ಎಲ್ಲಿ ಹೋಗ್ಬೇಕು sir, retailers are very strong. F ಐದವ್ರು ಕೇಳ್ತಾ ಇಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದ್ದೀವಿ, ರೈಟ್? ಮಾರ್ಕೆಟ್ ಅಷ್ಟು ಸ್ಪೀಡಾಗಿ ಇಷ್ಟು ಸಿಕ್ಕಾಪಟ್ಟೆ ಬೀಳುತ್ತೆ, ನಲವತ್ತೈದು ಪರ್ಸೆಂಟ್ ಬೀಳುತ್ತೆ ಅಂತ ವಿಚಾರ ಮಾಡಿದ್ರೆ ಸ್ವಲ್ಪ ಸುಳ್ಳಾಗುತ್ತೆ. ರೈಟ್ ನಾವು ಎಸ್ ಮಾರ್ಕೆಟ್ನಲ್ಲಿ ಕರೆಕ್ಷನ್ ಇದೆ, ತಪ್ಪಿಲ್ಲ, ಬಟ್ ಇದು ಟೆಂಪ್ರರಿ ಇದೆ ಅನ್ನೋ ಒಂದು ಪಾಯಿಂಟ್ನ ತಲೆ ಇಟ್ಕೊಳ್ಳಿ sir. That is where you can start investing you. Okay, ಈ ರೀತಿ ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡ್ತೀರಿ. ಕೆಲವೊಂದು ಸ್ಟಾಕ್ಸಲ್ಲಿ ನೀವು ಕೂಡ ಇನ್ವೆಸ್ಟೆಡ್ ಮಾಡಿದ್ದೀರಿ, ಸೊ ಅವೆಲ್ಲ ನೆಗೆಟಿವ್ ಆಗಿದೆ, ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿದೆ, ಅಂಥವನ್ನ ಯಾವ ರೀತಿ ಹ್ಯಾಂಡಲ್ ಮಾಡೋ ಸಿಚುವೇಶನ್ ಪ್ರಾಬ್ಲಮ್ಸ್ ಇದೆ. ಸೊ ವೆದರ್ ಹೋಲ್ಡ್ ಮಾಡಬೇಕಾ ತೆಗಿಬೇಕಾ ಏನು ಅಂತ ಡೌಟ್ಸ್ ಇರುತ್ತೆ. ಅದ್ರ ಬಗ್ಗೆ ನಾನು ಲಿಟ್ರಲಿ ಕೇಳ್ತಾ ಇದ್ದೀನಿ ಎವ್ರಿಬಡಿ, ಯಾವುದೇ ರೀತಿ ಇನ್ವೆಸ್ಟೆಡ್ ಸ್ಟಾಕ್ಸ್ ಇದೆ, ಸೊ ಅದ್ರ ಬಗ್ಗೆ ನಾವು ಕಮೆಂಟ್ ಹಾಕಿ ಯಾವ ಬಗ್ಗೆ ಸ್ಟಾಕ್ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತೇಳಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. Technically fundamentally hold buy sell ಬಗ್ಗೆ ನಾವು ಡಿಸ್ಕಷನ್ ಮಾಡಿ ನಿಮಗೆ ಆನ್ಸರ್ ಕೊಡ್ಲಿಕ್ಕೆ ಸಹ ಟ್ರೈ ಮಾಡ್ತೀನಿ ಈ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ. ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ರೆ ಏನು ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಆಮೇಲೆ ಇಲ್ಲಾಂದರೆ ಫೋನ್ ಹಚ್ಚಿ ಕೂಡ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. ಓವರಾಲ್ ಮಾರ್ಕೆಟ್ ಬಗ್ಗೆ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ್ರಿ. Thank you, thank you very much.